Doctor Bharath Chandra ಅವರಿಗೆ ಈ ಪ್ರಶ್ನೆ. ಈಗ ನಾವು demat account ಓಪನ್ ಮಾಡಬೇಕು. Demat account ಓಪನ್ ಮಾಡಬೇಕಾದ್ರೆ ನಾವು ಒಂದು ಸ್ಟಾಕ್ ಬ್ರೋಕರ್ ಏಜೆನ್ಸಿ ಮೂಲಕ ಮಾಡಬೇಕಾಗತ್ತೆ. ಮತ್ತು ನೀವು ಒಂದಷ್ಟು ಹೆಸರುಗಳನ್ನ ಕೂಡ ಹೇಳಿದ್ರಿ. ಈಗ ಒಂದಷ್ಟು ಜನ ಮನಸ್ಸಲ್ಲಿ ಬರುತ್ತೆ, ಹಾಗಾದರೆ ಇದರಲ್ಲಿ ಯಾವುದು ಅಂತ, ಸೊ ಬೆಸ್ಟ್ ಯಾವುದು ಅಂತ, ಅಂದ್ರೆ which is the best stock broker ಏನೋ ಏಜೆನ್ಸಿ ನಿಮ್ಮ ಪ್ರಕಾರ ಡಾಕ್ಟರ್ ಭರತ್ ಚಂದ್ರ?
ನಿಮ್ಮ ಪ್ರಶ್ನೆ ಹೇಗೆ ಅಂತಂದರೆ, ಯಾವುದು ಒಳ್ಳೆಯ ಬ್ಯಾಂಕು, ನಿಮಗೆ ಯಾವುದು ಅನುಕೂಲವೋ, ಯಾವ ಬ್ಯಾಂಕ್ನಲ್ಲಿ ನಿಮಗೆ ಎಲ್ಲವೂ ಅರ್ಥ ಆಗುತ್ತೋ ಅದು ಸರಿಯಾದಂಥ ಬ್ಯಾಂಕು. ಹಿಂದಿನ ಕಾಲದಲ್ಲಿ ಮನೆಯ ಪಕ್ಕದಲ್ಲಿರೋ ಬ್ರ್ಯಾಂಚು ಅಂತ ಹೇಳ್ತಾ ಇದ್ವಿ. ಈಗ ನಾವು ಬ್ರೋಕರೇಜ್ ಕಂಪನಿನ ಸೆಲೆಕ್ಟ್ ಮಾಡಬೇಕಾದ್ರೆ ಎರಡು, ಒಂದು ಝೀರೋ ಬ್ರೋಕರೇಜ್, ಇನ್ನೊಂದು ಪೇಯ್ಡ್ ಬ್ರೋಕರೇಜ್.
ಓಕೆ ಓಕೆ ಹ್ಞೂ
ನಾನು ಸಜೆಷನ್ ಕೊಡೋದು, ಮೊದಲು ಮೊದಲಿಗೆ ನೀವು ಝೀರೋ ಬ್ರೋಕರೇಜ್ ತೊಗೊಂಡೋಗಿ, ಅದಾದಮೇಲೆ ಅದರಲ್ಲಿ ಸರ್ವೀಸಸ್ ಚೆನ್ನಾಗಿಲ್ಲ ಅಂತಂದಮೇಲೆ ಪೇಯ್ಡ್ ಬ್ರೋಕರೇಜ್ಗೆ ಹೋಗಿ. ಝೀರೋ ಬ್ರೋಕರೇಜ್ ಬಗ್ಗೆ ಆಗಲೇ ಉದಾಹರಣೆ ಕೊಟ್ಟಿದ್ದೇನೆ. ಝೀರೋದಾ ಇದೆ, ಅಪ್ಸ್ಟಾಕ್ ಇದೆ, ಏಂಜಲ್ ಬ್ರೋಕಿಂಗ್ ಇದೆ, ಇತ್ಯಾದಿ ಇತ್ಯಾದಿ. ನೋಡಿಕೊಂಡು ನೀವು ಡೆಲಿವರಿ ತೊಗೊಳ್ತೀನಿ, ಶೇರನ್ನು ನನ್ನ ಹತ್ರ ಇಟ್ಕೋತೀನಿ ಅಂತಂದ್ರೆ ಅದಕ್ಕೆ ಒಂದು ರೂಪಾಯಿ ಚಾರ್ಜ್ ಇಲ್ಲ. ನೀವು ಇಂಟ್ರಾಡೇ ಮಾಡ್ತೇನೆ ಮತ್ತು ಫ್ಯೂಚರ್ಸ್ ಆಪ್ಷನ್ಸ್ ಮಾಡ್ತೇನೆ ಅಂದರೆ ಅದಕ್ಕೆ ಚಾರ್ಜಸ್ ಇದೆ. ಸೊ ಅದರಿಂದಾಗಿ ಇಂತಹದ್ದೇ ಒಳ್ಳೆಯದು ಅಂತಿಲ್ಲ. ನಮಗೆ ಯಾವುದು ಅನುಕೂಲಕರವೋ, ಯಾವ ಟರ್ ಟ್ರೇಡಿಂಗ್ ಟರ್ಮಿನಲನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ನನಗೆ ಶಕ್ತಿ ಇದೆಯೋ ಮತ್ತು ನಮ್ಮ ಸ್ನೇಹಿತರೆಲ್ಲ ಯಾವುದನ್ನು ಬಳಸ್ತಾ ಇದ್ದಾರೋ ಮತ್ತು ಚೆನ್ನಾಗಿದೆ ಅಂತ ಹೇಳಿದಾರೋ ಅದನ್ನು ಬಳಸ್ಕೋಬೋದು.
ಹಾಗೂ ಇದರಲ್ಲಿ ಬೆಸ್ಟ್ ಅಂತ ಹುಡ್ಕೊಳ್ಳೋ ನೆಸೆಸಿಟಿ ಇಲ್ಲ. ಎಲ್ಲ ಬ್ರೋಕರೇಜಸ್ಸು ಆ ಟಾಪ್ ನಾಲ್ಕೈದು ಹೆಸರು ಆವಾಗ ಹೇಳಿದೆ, ಎಲ್ಲನೂ ಚೆನ್ನಾಗಿದೆ. ಹಾಗೂ ಯೂಶಲಿ ಝೀರೋ ಬ್ರೋಕರೇಜ್ ಅಥವಾ ವೆರಿ ಸ್ಮಾಲ್ ಬ್ರೋಕರೇಜ್ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಅಂತ ಚಾರ್ಜ್ ಮಾಡ್ತಾರೆ ಒಂದು ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನಿಗೆ. ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಯಾವ ಬ್ರೋಕರೇಜ್ ಅಕೌಂಟ್ ಇರೋದು ನನ್ನ ಹತ್ರ ಅಂತ ಅದೇ ಇಂಪಾರ್ಟೆಂಟ್ ಅಲ್ಲ. ನಾನು ಆ ಬ್ರೋಕರೇಜಲ್ಲಿ ಯಾವ ಶೇರ್ಸ್ ತೊಗೊಂಡಿದ್ದೀನಿ, ಅದನ್ನು ಹೇಗೆ ನೋಡ್ಕೊಳ್ತಾ ಇದ್ದೀನಿ, ಅದರ ಮೇಲೆ ನಮ್ಮ ಪ್ರಾಫಿಟ್ ಡಿಪೆಂಡ್ ಆಗುತ್ತೆ. ನಿಮಗೆ ಹತ್ತು ರೂಪಾಯಿ ಬ್ರೋಕರೇಜ್ ಚಾರ್ಜ್ ಮಾಡಿದರೂ ಪ್ರಾಬ್ಲಮ್ ಇಲ್ಲ, ಚಾರ್ಜ್ ಮಾಡದೇ ಆದ್ರೂ ನಿಮಗೇನು ದೊಡ್ಡ ಪ್ರಾಫಿಟ್ ಆಗ್ತಾ ಇಲ್ಲ ಅದರಲ್ಲಿ. ಆದರೆ ಶೇರಲ್ಲಿ ಚೆನ್ನಾಗಿರೋ ಶೇರ್ ಹಾಕಿದರೆ ಅದು ಚೆನ್ನಾಗಿ ಮಲ್ಟಿಪ್ಲೈ ಆದರೆ ಅದು ನಮ್ಮ ಪ್ರಾಫಿಟ್ ಅದರ ಮೇಲೆ ಡಿಪೆಂಡ್ ಆಗೋದು. ಸೊ ಕೆಲವು ಹೆಸರು ಹೇಳಿದ್ದೀನಿ, ಯಾವುದ್ರಲ್ಲಿ ಬೇಕಾದ್ರೆ ನೀವು ಅದರ ಹೆಸರಲ್ಲಿ ಓಪನ್ ಮಾಡಿ ಆ್ಯಂಡ್ ಮತ್ತೆ ಚೆನ್ನಾಗಿ ಇನ್ವೆಸ್ಟ್ ಮಾಡಿ share market ಹಾಕಿ.
ಎಸ್.